ಹೌದ್ರಿಪ್ಪ.
ಯಾವ ನನ್ನ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕನಾಗಿ ಇರುವ 84 ಲಕ್ಷ ಜೀವರಾಶಿಗಳಿಗೆಲ್ಲ ಮಾಲೀಕನಾಗಿರ್ತಕ್ಕಂಥ, ಇರುವ 84 ಲಕ್ಷ ಜೀವರಾಶಿಗಳಿಗೆಲ್ಲ ಯಾಳಿ ಯಾಳಿಗೆ ಅನ್ನ ನೀರ ಗಾಳಿಯನ್ನು ಕೊಟ್ಟು ತನ್ನ ಅಂಗೈದಲ್ಲಿಟ್ಟು ರಕ್ಷಣೆ ಮಾಡ್ತಿರ್ತಕ್ಕಂತಹ, ಮೂರು ಲೋಕಕ್ಕೆ ಮಾಲೀಕನಾಗಿ, ಮೂರು ಲೋಕದ ಒಡೆಯನಾಗಿ, ಮೂರು ಲೋಕದ ಯಜಮಾನನಾಗಿರ್ತಕ್ಕಂಥ, ದೀನ ದಯಾಳು ಭಕ್ತ ವತ್ಸಲ ಕರುಣಾನಿಧಿ ಕರುಣಾ ಸಾಗರನಾಗಿರ್ತಕ್ಕಂತಹ ಪಂಚಾಮುಖದ ಪರಮೇಶ್ವರನ ಪವಿತ್ರ ಪಾದಾರವಿಂದಗಳಲ್ಲೂ ಕೂಡ ಅನಂತ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳನ್ನು ಸಲ್ಲಿಸಿ, ಮಗು ಅಮೋಘ ಸಿದ್ದೇಶ್ವರಿ ಕೈಲಾಸಪುರ ಪಟ್ಟಣದಲ್ಲಿ ಸರ್ವ ಸಾಹಿತ್ಯಗಳನ್ನೆಲ್ಲ ಕೊಟ್ಟು ಮಗು ಅಮೋಘ ಸಿದ್ದೇಶ್ವರನ ಸಂಗಾಟ ಪುಣ್ಯಮಯವಾಗಿರ್ತಕ್ಕಂಥ ವಿಶಾಲವಾಗಿರ್ತಕ್ಕಂಥ ಪುಣ್ಯದ ಭೂಮಿಗೆ ಕೈಲಾಸದಿಂದ ಮರ್ತ್ಯ ಲೋಕಕ್ಕೆ ಬಂದಿರತಕ್ಕಂತಹ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಶಿವಪುರ್ ಹಟ್ಟಿ ಗ್ರಾಮದಲ್ಲಿ ನರೋಟ್ಟ ನಾಗರಾಯಗೌಡನ ಗೊಬ್ಬರ ಡಿಕ್ಕಿಯಲ್ಲಿ ಮಾಯನಾಗಿರ್ತಕ್ಕಂತಹ ಶಿವಪುರ್ ಹಟ್ಟಿ ಗ್ರಾಮಕ್ಕ ಮಾಯನಾದ ಮಕನಾಪುರ ಅಂತಕ್ಕಂಥ ನಾಮವನ್ನು ಪ್ರಚಲಿತಕ್ಕೆ ತಂದಿರತಕ್ಕಂತಹ ನನ್ನ ಗುರು ಗೌರಿ ಸೋಮೇಶ್ವರನ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳು ಸಲ್ಲಿಸಿ,
ಹೌದು. ಹಾ ಹಾ ಹೌದು. ಹಾ ಹಾ ಹೌದ್ರಿಪ್ಪ. ಹೌದು ಹೌದು. ಹಾ ಹಾ ಹೌದು. ಹೌದು. ಹಾ ಹಾ ಹೌದು. ಹೌದು. ಹೌದ್ರಿಪ್ಪ. ಹೌದು ಹೌದು. ಹೌದು ಹೌದು. ಹೌದ. ಹೌದ್ರಿಪ್ಪ. ಹಾ ಹಾ ಸಲ್ಲಿಸಿಕೊಂಡು
ಗುರು ಗೌರಿ ಸೋಮೇಶ್ವರನಿಗಾಗಿ ಕೈಲಾಸಪುರ ಪಟ್ಟಣದಲ್ಲಿ ಸಾಣಿಗೆ ಬೇರಾಗಿ ಸೌದು ಶ್ರೀಗಂಧದ ಕೊಡ್ಡಾಗಿ ನವಿದು ತಾಯಿ ಮೇಲೆ ಪಾರ್ವತಾದೇವಿ ಪರಿಪರಿಯಾಗಿ ಕಾಡಿದ್ರು ಕೂಡ ರೋಮಗಳನ್ನೆಲ್ಲ ಓಮ ಸೋಮನಂತ ನಾಮವನ್ನು ನುಡಿಸಿ ಅಮೋಘವಾದ ಭಕ್ತಿಯನ್ನು ಮಾಡಿ ಅಮೋಘ ಸಿದ್ಧನಂತ ನಾಮವನ್ನು ತಕ್ಕೊಂಡು ಮಾನವರ ಉದ್ಧಾರಗೋಸ್ಕರ ಮರ್ತ್ಯ ಲೋಕಕ್ಕೆ ಸರ್ವ ಸಾಹಿತ್ಯಗಳನ್ನು ತಕ್ಕೊಂಡು ಎಲ್ಲಿ ವಿಜಯಪುರ ಜಿಲ್ಲಾ ನೂತನ ತಿಕೋಟ ತಾಲೂಕಿನ ಅರಕೇರಿ ಸಿದ್ದಾಪುರ ಜಾಲಗೇರಿ ಅಂತಕ್ಕಂಥ ಮೂರೂರ ಸೀಮೆ ತೆವರಿನ ಮೇಲೆ ಮುಮ್ಮೆಟ್ಟ ಗುಡ್ಡದ ಮೇಲೆ ಕಲ್ಲಿನ ಗದ್ಗಿಯನ್ನು ಮಾಡಿ ಮುಳ್ಳಿನ ಹಾಸಿಗೆಯನ್ನು ಮಾಡಿ ಹಗ್ಗ ನಿಲ್ಲದೆ ಕೋಲ ನಿಲ್ಲದೆ ಕಂಬಳಿ ಎನ್ನುವುದು ಅಂತರ ಡೈರಿ ಹೊಡೆದು ಆ ಗುರುಗೌರಿ ಸೋಮೇಶ್ವರನ ಭಕ್ತಿ ತಪಸ್ವರಿಗಳನ್ನು ಮಾಡಿರ್ತಕ್ಕಂತಹ ಮುಮ್ಮೆಟ್ಟ ಗುಡ್ಡದಲ್ಲಿ ಹಿಂಬಾಗಿ ನೆಲೆಸಿರತಕ್ಕಂತಹ ತಂದಿನಾದ ಅಮೋಘ ಸಿದ್ದೇಶ್ವರ ಕರ್ತೃತ್ವ ಗದ್ದೆ ಕೂಡ ಭಕ್ತಿಪೂರ್ವಕ ದಂಡವತ್ತ ಪ್ರಣಾಮ ನಮಸ್ಕಾರಗಳನ್ನು ಸಲ್ಲಿಸಿ ತಂದಿನಾದ ಅಮೋಘ ಸಿದ್ಧನಿಗೆ ಪುಣ್ಯದ ಮಕ್ಕಳಾಗಿರ್ತಕ್ಕಂತಹ ಸಾತಾರ ಜಿಲ್ಲೆಯ ಮಾನಾ ತಾಲೂಕಿನ ನಾತೆಪುತ್ತ ಊರ ಗ್ರಾಮದಲ್ಲಿ ಜಬಗೊಂಡ ಗೌಡ ಕನ್ನವನ ಸುಪುತ್ರನಾಗಿ ಜನ್ಮೆತ್ತಿ ಬಂದು ಅಮೋಘ ಸಿದ್ಧನಿಗೆ ಯಾರತ್ತ ಕೇಳಿದ್ರ ತಂದೆಯನ್ನಾಗಿ ಮಾಡಿಕೊಂಡು ಮೂಲಪೀಠ ಮುಮ್ಮೆಟ್ಟ ಗುಡ್ಡದಲ್ಲಿ ಕಿಲ್ಲಾರಗಳನ್ನು ಕಾಯ್ದಿರ್ತಕ್ಕಂತಹ ಮೀರಿದ ಕೆಲಸಕ್ಕೆ ಶೂರನಾಗಿ ಬಂದಿರತಕ್ಕಂತಹ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಗೊಳಗಿ ಗೋವಿಂದಪುರದಲ್ಲಿ ಜನ್ಮೆತ್ತಿ ಬಂದಿರತಕ್ಕಂತ ಈಗ ಸದ್ಯಕ್ಕೆ ಭೀಮಾ ನದಿ ದಡದಲ್ಲಿ 7 ಮಠಗಳಿಗೆ ಮಾಲೀಕನಾಗಿರ್ತಕ್ಕಂಥ ಮಗು ಮಾಧುಲಿಂಗೇಶ್ವರನ ಪರಮ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳನ್ನು ಸಲ್ಲಿಸಿ ಅದೇ ಮೂಲಪೀಠ ಮುಮ್ಮೆಟ್ಟ ಗುಡ್ಡದ ಅಮೋಘ ಸಿದ್ಧನಿಗೆ ಎರಡನೇದ ಪುಣ್ಯದ ಮಗನಾಗಿರ್ತಕ್ಕಂಥ ಅಮ್ಮದ ನಗರನ ಭೀಮರಾಯಗೌಡ ಭಾಗೀರಥಿಯ ಸುಪುತ್ರನಾಗಿ ಜನ್ಮೆತ್ತಿ ಬಂದು ಅಮೋಘ ಸಿದ್ಧನ ಹತ್ತಿರ ಕಂಬಳಿಯನ್ನು ವಶ ಮಾಡಿಕೊಂಡಿರ್ತಕ್ಕಂತಹ ಯಾವ ನಮ್ಮ ಮೇಲನಾಡಿಗೆ ಬಂದಿರತಕ್ಕಂತಹ ಕೊಲ್ಲಾಪುರ ಜಿಲ್ಲೆಯ ಶಿರೋಳ ತಾಲೂಕಿನ ತೇರ್ವಾಡ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರತಕ್ಕಂತಹ ಮಂಗರಾಯ ಸಿದ್ದೇಶ್ವರನ ಕರ್ತೃತ್ವ ಗದ್ದೆ ಕೂಡ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರವನ್ನು ಸಲ್ಲಿಸಿ ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಕೆಮ್ಮನಕೋಲ ಗ್ರಾಮದಲ್ಲಿ ಧರ್ಮದಿಂದ ಪಂಚಲ ಬಡಗೇರ ಮಣಿತಾನದಲ್ಲಿ ತಂದೆ ಗುರುನಾಥ ತಾಯಿ ಗುರುಬಾಯಿ ಉದರದಲ್ಲಿ ಜನ್ಮತ್ತಿ ಬಂದು ಮೂಲಪೀಠ ಮುಮ್ಮೆಟ್ಟ ಗುಡ್ಡದಲ್ಲಿ ಕರಗಳನ್ನು ಕಾಯ್ದು ತಂದಿ ಹತ್ತಿರ ದತ್ತವನ್ನಿಸಿಕೊಂಡು ನಾಡಿನ ಮೇಲೆ ಸಿದ್ಧಾಟಿಕೆ ಮಾಡುತ್ತಾ ಸಂಚಾರ ಮಾಡುತ್ತಾ ಬಂದಿರತಕ್ಕಂತಹ ಕೆಮ್ಮನಕೋಲ ಗ್ರಾಮದ ಮಲಕಾರ ಸಿದ್ದೇಶ್ವರನ ಕರ್ತೃತ್ವದಲ್ಲಿ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳನ್ನು ಸಲ್ಲಿಸಿ ತಂದಿನಾದ ಅಮೋಘ ಸಿದ್ಧ ತಾಯಿ ಮೇಲೆ ಪದ್ಮಾದೇವಿಯ ವರಹಸ್ತದಿಂದ ವರವಿನ ಮಕ್ಕಳಾಗಿ ಜನ್ಮೆತ್ತಿ ಬಂದಿರತಕ್ಕಂತಹ ಅಮೋಘ ಸಿದ್ಧನಿಗೆ ಚೊಚ್ಚಲದ ಮಗನನಿಸಿಕೊಂಡಿರ್ತಕ್ಕಂತಹ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಹಲ್ಲಬೀರ್ಗಿ ಗ್ರಾಮದಲ್ಲಿ ಅಮೋಘ ಸಿದ್ಧನ ಚೊಚ್ಚಲದ ಮಗ ಯಾರು ರಮೇಶಣ್ಣ?
ಹಾ ಹಾ ಹೌದು ಹೌದು. ಕೂಡ ನುಡಿಸಿ ಹೌದು ಹೌದು. ಹೌದ್ರಿಪ್ಪ. ಹಾ ಹಾ ಹೌದು. ಹಾ ಹಾ ಹೌದು. ಹೊಡೆದು ಹಾ ಹಾ ಹೌದು. ಸಲ್ಲಿಸಿ ಹೌದು. ಹೌದು ಹೌದು. ಹಾ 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 ಹೌದು. ಹಾ ಹಾ ಹೌದೌದು. ಹಾ ಹಾ ಹೌದು ಹೌದು. ಸಲ್ಲಿಸಿ ಹಾ ಹಾ ಹೌದು ಹೌದು. ಹೌದ್ರಿಪ್ಪ. ಹಾ ಹಾ ಹೌದು ಹೌದು. ಸಲ್ಲಿಸಿ ಹೌದು. ಹಾ ಹಾ ಹೌದು. ಹಾ ಹಾ ಹೌದು. ಹೌದ್ರಿಪ್ಪ. ಸಲ್ಲಿಸಿಕೊಂಡು ಹೌದು ಹೌದು. ಹಾ ಹಾ ಹೌದು. ಹಾ ಹಾ ಯಾರಿಪ್ಪ?
ಅವತಾರದ ಅಮೋಘ ಸಿದ್ಧ ದೇವೇಂದ್ರ ಬಿರಿಯಾನ ಸಿದ್ಧ ಆಚಾರ್ಯಗೌಡ ಸೋಮಣ್ಣ ಮುತ್ಯ.
ಹೌದು ಹೌದು.
ಕಡಿಹುಟ್ಟ ಕನ್ನಪ್ಪುಡಿಯ 4 ಮಂದಿ ಸತ್ಯ ಧರ್ಮರು ಅಮೋಘ ಸಿದ್ಧನ ವರವಿನ ಮಕ್ಕಳು.
ಹೌದು.
4 ಮಂದಿ ಸತ್ಯ ಧರ್ಮರಿಗೆ ತಂಗಿಯಾಗಿರ್ತಕ್ಕಂತಹ ಬೆಳಗಾವಿ ಜಿಲ್ಲೆಯ ಸುವರ್ಣ ಕರ್ನಾಟಕ ಬೆಂಗಳೂರು ರಾಜಧಾನಿಯ ಇದೇ ಚಿಕ್ಕೋಡಿ ತಾಲೂಕಿನ ಪುಣ್ಯ ಪಾವನ ಕ್ಷೇತ್ರ, ಪುಣ್ಯದ ಭೂಮಿ, ಪುಣ್ಯದ ನೆಲವಾಗಿರ್ತಕ್ಕಂಥ ಇದೇ ಕೆರೂರ ಗ್ರಾಮದಲ್ಲಿ ಬಲಗೈಗೆ ಬೆಳ್ಳಿ ಕಡಗವನ್ನು ಹಾಕಿ ಸತ್ಯ ಸಿದ್ಧರ ಸಂಗಾತ ಸಿದ್ಧಾಟಿಗೆಯನ್ನು ಮಾಡಿ ತೋರಿಸಿ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಮೊರಾಬ ಗ್ರಾಮದಲ್ಲಿ ಹಳ್ಳ ದಾಟು ಮುಂದ ಡ್ಯೂಟಿಗೆ ಎಣ್ಣೆ ಆಗ್ಯದ ಅಂತ ತಿಳ್ಕೊಂಡು ಡ್ಯೂಟಿಗೆ ಹಳ್ಳದೊಳಗಿನ ನೀರು ಎತ್ತಿ ಡ್ಯೂಟಿಗೆ ಹಾಕಿ ಡ್ಯೂಟಿಗೆ ಉರಿಸಿ ಆ ಡ್ಯೂಟಿಗೆ ಉರಿಸಿದಕ್ಕಿಗೆ ಮರಬ ಗ್ರಾಮದಲ್ಲಿ ಹರಿಹಾಳ ಹೋಗಿ ಎಣ್ಣೆ ಹಾಳ ಎಣ್ಣೆ ಹಾಳ ಅಂತ ಜಗತ್ತಿನ ತುಂಬ ಪ್ರಖ್ಯಾತಿ ಮಾಡಿರ್ತಕ್ಕಂತ, ಜಗತ್ತ ಬೆಳಗ್ತಿರ್ತಕ್ಕಂಥ ಮಕ್ಕಳಿಗೆ ಜನ್ಮ ಕೊಟ್ಟಿರ್ತಕ್ಕಂತಹ ಅರಣ್ಯ ಸಿದ್ಧ ಮಲ್ಕಾರ ಸಿದ್ಧನ ತಾಯಿಯಾಗಿರ್ತಕ್ಕಂಥ ಕೆರೂರ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂತಹ ನನ್ನ ಜನ್ನಾದೇವಿಯ ಪವಿತ್ರ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ಪ್ರಣಾಮ ನಮಸ್ಕಾರಗಳು ಸಲ್ಲಿಸಿ ಇವತ್ತಿನ ದಿವಸ ಈ ಕಾರ್ಯಕ್ಕೆ ಕರ್ತರಾಗಿ, ಕಾರ್ಯಕ್ಕೆ ಮಾಲೀಕರಾಗಿ ರಮೇಶಣ್ಣ, ಬೆಳಗಾವಿ ಜಿಲ್ಲೆಯೊಳಗ ಬಹಳ ವಿಶೇಷವಾಗಿರ್ತಕ್ಕಂಥ ಜಾಗ, ಬಹಳ ವಿಶೇಷವಾಗಿರ್ತಕ್ಕಂಥ ಸ್ಥಾನ ಪಟ್ಟಣ ಕಡೋಳಿ ಇಟೋಬರಾಯ ಮುರುಗುಂಡಿ ಮುರಾರ್ಲಿಂಗೇಶ್ವರ.
ಹಾ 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 ಹೌದು ಹೌದು. ಯಾಕೆ? ಹಾ ಹಾ ಹೌದು ಹೌದು. ಹಾ ಹಾ ಹೌದು ಹೌದು. ಹಾ ಹಾ. ಹೌದು ಹೌದ್ರಿಪ್ಪ. ಹಾ ಹಾ. ಸಲ್ಲಿಸಿಕೊಂಡು ಹಾ ಹಾ. ಏನಾಗೈತ್ರಿಪ್ಪ? ಹಾ ಹಾ. ಹೌದು. ಹಾ ಹಾ. ಹೌದು.
ಪಟ್ಟಣ ಕಡೋಳಿ ಇಟೋಬರಾಯ ಹಾಲು ಬಿಂದಿಗೆ ತುಂಬಬೇಕಾದ್ರ ಕೇರೂರ ಗ್ರಾಮದವರು, ನಾಗರ ಮುನ್ನೋಳಿಯವರು, ಕಬ್ಬೂರವರು, ಹಿರೇಬುದ್ನೂರದವರು, ಸಂಕೇಶ್ವರದವರು, ಹುಕ್ಕೇರಿಯವರು, ರಾಯಬಾಗದವರು, ಹಿಂಗೆಲ್ಲ ಕೂಡ್ಕೊಂಡು ಹಾಲು ಬಿಂದಿಗೆಯನ್ನು ತುಂಬಿ ಪಟ್ಟಣ ಕೊಡೋಳಿತನ ಒಯ್ದು ಕರಿ ಕಟ್ಟವರು ಇದೇ ಕೆರೂರ ಗ್ರಾಮದವರು.
ಹಾ ಹಾ. ಹೌದು. ಹೌದು ಹೌದು. ಹಾ ಹಾ. ಹೌದು.
ಎಲ್ಲಿ ಪಟ್ಟಣ ಕಡೋಳಿ ಇಟೋಬರಾಯನ ಜಾತ್ರೆಗೆ ಒಂದು ದಿವಸ ಕರಿ ಹರಿಯವರು ಇದೇ ನಮ್ಮ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕ ಸುವರ್ಣ ಕರ್ನಾಟಕದ ಪೈಕಿ ಇದೇ ಕೆರೂರ ಗ್ರಾಮದವರು.
ಹಾ ಹಾ ಹಾ. ಹೌದು ಹೌದು.
ಈ ಕೆರೂರ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂತಹ ನನ್ನ ಮಲಕಾರ ಸಿದ್ದೇಶ್ವರನ ಪದಕ್ಕೂ ಕೂಡ, ಯಲ್ಪಾರಟ್ಟಿ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಅರಣ್ಯ ಸಿದ್ಧನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳನ್ನು ಸಲ್ಲಿಸಿ ಇವತ್ತಿನ ಕಾರ್ಯಕ್ಕೆ ಮಾಲೀಕರು ಯಾರು?
ಹಾ ಹಾ. ಹೌದು. ಸಲ್ಲಿಸಿ ಯಾರಿಪ್ಪ?
ಸಾತಾರ ಜಿಲ್ಲಾದೊಳಗ ಪಲ್ಟಾನ ತಾಲೂಕಿನ ಬಾರಾಮತಿ ಗ್ರಾಮದಲ್ಲಿ ತಂದೆ ತುಕ್ಕಪ್ಪರಾಯ, ತಾಯಿ ಅಮೃತಬಾಯಿಯ ಮಗನಾಗಿರ್ತಕ್ಕಂತಹ ಯಾರು ಇವರು?
ಹೌದು ಹೌದು. ಹಾ ಹಾ. ಯಾರಿಪ್ಪ?
ಬಿಲ್ಲವಾಡ ಗುಡ್ಡದಲ್ಲಿ ಕುಳಿತು ನನಗೆ ಸಂತಾನ ಬೇಕು, ನನಗೆ ಮಕ್ಕಳು ಬೇಕು ಅಂತ ಹೇಳಿ ಆ ತಪಸ್ಸರಿ ಮಾಡಿರ್ತಕ್ಕಂಥ ಅಮೃತಬಾಯಿ ಮಕ್ಕಳು ಯಾರು ಅಂತ ಕೇಳಿದ್ರ, ಜಪಮಣಿಯಿಂದ ಜಕರಾಯ, ನೀಲ ಮಾಣಿಕ್ಯ ಮಣಿದಿಂದ ಮಾಳಿಂಗರಾಯರಾಗಿರ್ತಕ್ಕಂಥ ಸೊಲಾಪುರ ಜಿಲ್ಲೆಯ ಮಂಗಳವಾಡೆ ತಾಲೂಕಿನ ಗಂಡು ಮೆಟ್ಟಿದ ನೆಲವಾಗಿರ್ತಕ್ಕಂಥ ಪುಂಡ ಜಾಗೃತಪುರ ಪಟ್ಟಣ ಸೀಮೆಗೆ ಪ್ರಥಮದಲ್ಲಿ ಜಾಗೃತಪುರ ಪಟ್ಟಣ ಅಂತಿದ್ರು.
ಹೌದು. ಹಾ ಹಾ. ಹೌದು. ಹಾ ಹಾ. ಹೌದು ಹೌದು. ಹೌದು.
ಜತ್ತ ಸಂಸ್ಥಾನ ಬಂದ ಏನಂದ್ರ ಅದಕ್ಕ?
ಏನಂದ್ರಿಪ್ಪ?
ಜತ್ತ ಸಂಸ್ಥಾನ ಬಂದಕ್ಕ ಜತ್ತಿ ನಾರಾಯಣಪುರ ಅಂದ್ರು.
ಹೌದು ಹೌದು.
ಮೊದಲು ಜಾಗೃತಪುರ, ನಂತರ ಜತ್ತಿ ನಾರಾಯಣಪುರ.
ಹಾ ಹಾ. ಹೌದು.
ಕಾಡಿರ್ತಕ್ಕಂಥ ಗಾಂಜಿಕೋರ ದೇವರು ಗಾರುಡಿಗೆ ವಿದ್ಯಾ ದೇವರು, ಬುದ್ಧಿಕೋರ ದೇವರು ವಿದ್ಯಾಕೋರ ದೇವರು, ಹರಿಹಾವಿನ ಗಂಡ ಉರಿ ಕಿಚ್ಚಿನ ಗಂಡನಾಗಿರ್ತಕ್ಕಂಥ ಅಂಗೈಯ ಪದ್ಮ, ಅಂಗಾಲ ಪದ್ಮ, ಹೊನ್ನ ಹೊಂಕಳ ಬಂಗಾರದ ಜಡಿಯನ್ನು ಹೊಂದಿರತಕ್ಕಂಥ ಶಿವಸಿದ್ಧ ಬೀರೇಶ ಏನಂತ ಕೇಳಿದರು?
ಹೌದು ಹೌದು. ಹಾ ಹಾ. ಹಾ ಹಾ. ಹೌದು ಹೌದು. ಏನ್ ಕರೆದಾರಿಪ್ಪ?
ಚಂದಾನಗಿರಿಯ ಚಂದಿರ, ಮಂದಾನಗಿರಿಯ ಕುಹರ, ಜನಕ್ಕೆಲ್ಲ ಅಕ್ಕನ ಮಾಡಿದಿ ಬೀರನ್ನ.
ಹೋರ. ಹಾ ಹಾ ಹಾ.
ಮನಕ್ಕೆ ಮಗುವಾಗಿ ಅಕ್ಕ ಮಯವನ ಹಾಲನ್ನ ಮಂದಾನಗಿರಿಯಲ್ಲಿ ಉಂಡಿರತಕ್ಕಂತಹ ಅಕ್ಕ ಮಯವನ ಚಿಕ್ಕ ತಮ್ಮನಾಗಿರ್ತಕ್ಕಂಥ ಚೆನ್ನಿಂಗ ಶಿವಸಿದ್ಧ ಬೀರೇಶ.
ಹೌದು ಹೌದು. ಹಾ ಹಾ.
ಆ ಶಿವಸಿದ್ಧ ಬೀರೇಶರಿಗೆ ಎಂತ ಶಿಷ್ಯ ಇವ?
ಎಂತವ್ರಿಪ್ಪ?
ಗಾಂಜಿಕೋರ ಸಿಟ್ಟಿನ ದೇವರು.
ಹೌದು.
ಸಿಟ್ಟಿನ ದೇವರ ಶಿಷ್ಯ ಯಾರಿವ?
ಯಾರಿಪ್ಪ?
ಹುನ್ನೂರ ದೇವರ ಹೂಗಾರನಾದ, ಕೊನ್ನೂರ ದೇವರ ಪೂಜಾರಿಯಾದ, ಶಿರಡೋನ ದೇವರ ಶಿವ ಕೊಟ್ಟಿರ್ತಕ್ಕಂತ ಶಿರಡೋನ ದೇವರ ಸೇವಕ ಮಗನಾದ.
ಹಾ ಹಾ ಹಾ.
ಶಿರಡೋನ ದೇವರ ಸೇವಕ ಮಗನಾಗಿರ್ತಕ್ಕಂತಹ ಸಿದ್ಧ ಮಾಲಿಂಗರಾಯ ಕೆರೂರ ಗ್ರಾಮದಲ್ಲಿ ನೆಲೆಸ್ಯಾರ.
ಹೌದು. ಹಾ ಹಾ.
ಆ ಕೆರೂರ ಗ್ರಾಮದಲ್ಲಿ ಇಂಬಾಗಿ ನೆಲೆಸಿರ್ತಕ್ಕಂಥ ಸಿದ್ಧ ಬೀರೇಶ್ವರನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥ ಸಿದ್ಧ ಮಾಳಿಂಗರಾಯನ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳನ್ನು ಸಲ್ಲಿಸಿ ಹುಲಜಂತಿ ಸಿದ್ಧ ಮಾಳಿಂಗರಾಯನ ಜಾತ್ರೆ ದೀಪಾವಳಿಗೆ ಕೆರೂರ ಗ್ರಾಮದ ಸಿದ್ಧ ಮಾಳಿಂಗರಾಯನ ಜಾತ್ರೆ ಶಿವರಾತ್ರಿ ಶಿವಯೋಗಿ ಅತಿ ವಿಜೃಂಭಣೆಯಿಂದ ಶಿವರಾತ್ರಿ ಶಿವಯೋಗಿಗೆ ಸಿದ್ಧ ಮಾಳಿಂಗರಾಯನ ಜಾತ್ರೆಯನ್ನು ಹಮ್ಮಿಕೊಂಡು ನಮ್ಮ ಕೆರೂರ ಗ್ರಾಮದ ಎಲ್ಲಾ ಗುರು ಹಿರಿಯರು ವಿಚಾರ ಮಾಡಿ ಅನ್ನದಾಸೋಗ ಜ್ಞಾನದಾಸೋಗ ನಡಿಲಿ ಅಂತಕ್ಕಂಥ ಆಸೆ ಆಕಾಂಕ್ಷೆಗಳನ್ನು ಇಟ್ಟುಕೊಂಡು ನಿನ್ನೆ ದಿವಸನೂ ಕಾರ್ಯಕ್ರಮ ಮಾಡ್ಯಾರ.
ಹೌದು. ಹಾ ಹಾ. ಸಲ್ಲಿಸಿ. ಹಾ ಹಾ. ಹೌದು ಹೌದು ಹೌದು. ಹಮ್ಮಿಕೊಂಡು ಹಾ ಹಾ. ಇಟ್ಟುಕೊಂಡು ಹೌದು ಹೌದು.
ಅತಿ ವಿಜೃಂಭಣೆಯಿಂದ ಭಗವಂತ ಮಾಳಿಂಗರಾಯನ ಜಾತ್ರೆಯನ್ನು ನಡೆಸಿಕೊಂಡು ಹೊಂಟಾರ.
ಹಾ ಹಾ.
ಸುಪ್ರಸಿದ್ಧವಾಗಿರ್ತಕ್ಕಂಥ ಮೇಳಗಳನ್ನು ಕರೆಸಿ ಸತ್ಸಂಗದ ಸೇವಾ ಇಲ್ಲಿ ಜ್ಞಾನದ ಊಟ ಉಣ್ಬೇಕಂತ ಹೆಂಗ ಮಾಡ್ಯಾರ ರಮೇಶ್ ನಾಥ್ ಕೇಳಿದ್ರ?
ಕರೆಸಿ ಹೆಂಗ್ ಮಾಡ್ಯಾರಪ್ಪ?
ಮಾಳಿಂಗರಾಯನ ಸನ್ನಿಧಾನದಲ್ಲಿ, ಮಾಳಿಂಗರಾಯನ ಅಂಗಳದಲ್ಲಿ ಮಾಡಿರ್ತಕ್ಕಂಥ ಮೃಷ್ಟಾನು ಭೋಜನವನ್ನು ಊಟ ಮಾಡಿದ್ರ ಉದರ ತುಂಬ್ತಾರ.
ಹಾ ಹಾ. ಹೌದು. ಹಾ ಹಾ.
ಜ್ಞಾನ ಅಂತಕ್ಕಂಥದ್ದು ಒಂದು ಊಟ ಮಾಡಿದ್ರ ಅಲ್ಲಿ ಉಂಡಿರ್ತಕ್ಕಂಥ ಊಟ ಹೊಟ್ಟಿ ಶಾಂತ ಆಗ್ಯದ.
ಹೌದು. ಹಾ ಹಾ.
ಇಲ್ಲಿ ಉಣ್ಣು.